ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು mysore ಮತ್ತು ಎಚ್ ಡಿ ಕೋಟೆ ರೋಡ್ನಲ್ಲಿ ಇರುವಂಥ ಆರುವಳ್ಳಿ ಎಂಬ ಗ್ರಾಮದಲ್ಲಿ ಮಹೇಂದ್ರ ಮತ್ತು ಭೀಮ ಬಂದಿದ್ದಾರೆ. ನೋಡೋಣ ಅಂತ ನಾನು ಬಂದಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಆರುವಳ್ಳಿ ಗ್ರಾಮಕ್ಕೆ ಮಹೇಂದ್ರ ಮತ್ತು ಭೀಮ ಏನಂತ ಬಂದಿದ್ದಾರೆ ಅಂದರೆ, ಈ ಆರುವಳ್ಳಿ ಗ್ರಾಮದ ಹತ್ರ ಕಾಡಿರೋ ಕಾರಣ ಇಲ್ಲಿ ಕಾಡಾನೆಗಳ ಪುಂಡಾಟ ಸ್ವಲ್ಪ ಜಾಸ್ತಿ ಆಗಿರೋದ್ರ ಕಾರಣ ಅದನ್ನು ಓಡಿಸ್ಲಿಕ್ಕೆ ಅಂತ ಮಹೇಂದ್ರ ಮತ್ತು ಭೀಮನ ತಮ್ಮ ಕ್ಯಾಂಪ್ಗಳಿಂದ ಕರ್ಕೊಂಡು ಬಂದು ಇಲ್ಲಿಗೆ ಇರಿಸಲಾಗಿದೆ. ಇಲ್ಲಿ ಬಂದು ಹೆಚ್ಚು ಕಮ್ಮಿ ಆಲ್ರೆಡಿ ಒಂದು ವಾರ ಆಗಿದೆ. ನಮಗೆ ನಿನ್ನೆ ನ್ಯೂಸ್ ತಿಳಿತು, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ, ಮಹೇಂದ್ರ ಮತ್ತು ಭೀಮಾ ಏನು ಮಾಡ್ತಾ ಇದ್ದಾರೆ ನೋಡೋಣ. Let's go, video start ಮಾಡೋಣ. ಮಹೇಂದ್ರ ಈಗ ತಾನೇ ಬಂದಿದ್ದಾನೆ. ಕರ್ಕೊಂಡೋಗಿ ಈಗ ನೀರು ಗೀರು ಕುಡಿಸ್ಬಿಟ್ಟು ಸ್ನಾನ ಮಾಡಿಸಿ ಇಲ್ಲೇ ಪಕ್ಕದಲ್ಲಿರುವಂಥ ಚಿಕ್ಕ ಒಂದು ಅರಣ್ಯ ಇಲಾಖೆ ಒಂದು ಕ್ಯಾಂಪ್ ಇದೆ, ಕರ್ಕೊಂಡು ಬಂದು ಇಲ್ಲಿಗೆ ಇರಿಸ್ತಾರೆ. ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಈಗ ಸ್ನಾನ ಗೀನ ಕ ಮಾಡಿಸಿ ಕರ್ಕೊಂಡು ಬರ್ತಾರೆ. ಬರಲಿ ನೋಡೋಣ ಅಲ್ಲಿಗಂಟ. ನೋಡ್ತಾ ಇರ್ಬೋದು, ಭೀಮ ಆರಾಮಾಗಿ ನಿಂತಿದ್ದಾನೆ. ಮಹೇಂದ್ರನಿಗೆ ನೀರು ಗೀರು ಕುಡಿಸ್ಬಿಟ್ಟು ಕರ್ಕೊಂಡು ಬರ್ತಾರೆ. ಆಮೇಲೆ ಇವನನ್ನು ಕರ್ಕೊಂಡು ಹೋಗ್ತಾರೆ ಭೀಮನ್ನ. ಧೂಳು ಗೀಳು ಹರ್ಚ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡು ನಿಂತವನೇ ಭೀಮ.
ಹ್ಞೂ, ಯಾರು ಬಂದ್ರೆ ಏನಾರು ಕೊಡ್ತಾರೆ ಅಂತಾನೆ.
ನೋಡಿ, ಭೀಮನ್ನ ಕೆಳಗೆ ಕೂರ್ಸಕ್ ಮಾಡ್ತಾವ್ರೆ. ಇಷ್ಟೇ ಟ್ರೈ ಮಾಡಿದ್ರು ಕುತ್ಕೋತಾ ಇಲ್ಲ ಅವನು. ಯಾಕೆಂದ್ರೆ ಅಲ್ಲಿ ಪಕ್ಕದಲ್ಲಿ ಒಬ್ರು ಬಾಳೆಹಣ್ಣು ಹಿಡ್ಕೊಂಡ್ಬಂದ್ಬಿಟ್ಟವ್ರೆ, ಅದಕ್ಕೆ ಕುತ್ಕೋತಾ ಇಲ್ಲ. ಅದಕ್ಕೆ ಹೊಡೆದಿ ಹೊಡೆದಿ ಕೂರಿಸ್ತವ್ರೆ. ಮೈ ಮೇಲಿರೋ ಧೂಳನ್ನೆಲ್ಲ ಒದರಿಸ್ಬಿಟ್ಟು ಕರ್ಕೊಂಡೋಗಿ ಆಮೇಲೆ ಸ್ನಾನ ಮಾಡಿಸ್ಲಿಕ್ಕೆ. ಊಟ ಸಿಕ್ಬಿಟ್ರಂತೂ ಇವನಿಗೆ ಏನು ಬೇಡ, ಯಾರ ಮಾತನ್ನು ಕೇಳಲ್ಲ ಇವನು. ನೋಡಿ ಎಷ್ಟು ಧೂಳು ಹಾಕೊಂಡವನೇ ಮೈ ಮೇಲೆ ಅಂದರೆ, ಯಪ್ಪಾ.
ಕಟ್ ಮಾಡ್ತಿ, ಕಟ್ ಮಾಡಕ್ ಅಲ್ಲೆಲ್ಲ ಎಡಿಟ್ ಮಾಡಕ್
ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿ ಒರೆಸಿ ಕರ್ಕೊಂಡು ಸ್ನಾನ ಗೀನ ಮಾಡಿಸಿ ಕರ್ಕೊಂಡು ಬಂದು ತಿರ್ಗಾ ತಿಂಡಿ ಗಿಂಡಿ ಕೊಟ್ಟು ಆಮೇಲೆ
ಕುತ್ಕೋಬಾರ್ದಾಗಿತ್ತು, ತಪ್ಪು ಮಾಡ್ಬಿಟ್ರು. ಗ್ಯಾಪ್ ಕೊಡ್ಬೇಕಿತ್ತು ಅವರು.
ಜೀಪು ಒಂದು ಜೀಪ್ ಹೊರಡುತ್ತೆ ಕಾಡೊಳಿಕೆ.
ಬೇರೆಯವ್ರಿಗೆ ಯಾರಿಗಾರ
ಅಲ್ಲೋಗಿ ಆನೆಗಳ್ದು ಏನಾದ್ರು ಮಾಹಿತಿ ಸಿಕ್ಕಿದ್ರೆ ಇವ್ರಿಗೆ ಕಾಲ್ ಮಾಡ್ತಾರೆ.
ಇವ್ರು ಹಿಂಗಿವೆಯಾ ಡ್ಯೂಟಿಗೆ?
ಇವರು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಹೊರಡ್ತಾರೆ ಅಲ್ಲಿಗೆ ಆನೆಗಳನ್ನ ಕರ್ಕೊಂಡು.
ಏ ಹಿಂಗೆ ಒಂದು ಉಕ್ಕಿ ದಾಟಿ ಬಿಡಾಕು ನೀ ಉಳ್ಳ ಗೊತ್ತಿಲ್ಲ.
ಗುಂಡಣ್ಣ ಬೇರೆ ಜಿಂಬಾಡಿ ಆರಾಮಾಗಿ ಫುಲ್ಲು ಇದ್ರಲ್ಲಿ ನಿಂತ್ಬಿಟ್ಟವ್ರೆ ಗುಂಡಣ್ಣ ಬೇರೆ.
ಓಡಾಕ ಹಂಗೆ
ಇರಲಿ, ಕರ್ಕೊಂಡೋಗಿ ಓಡಿಸಿ ಆನೆಗಳನ್ನ ಬರ್ತಾರೆ. ಇಲ್ಲಿ ಯಾವುದೇ ಥರದ ಆನೆಗಳನ್ನ ಹಿಡಿಯೋಕಂತೂ ಕರ್ಕೊಂಡು ಬಂದಿಲ್ಲ. ಒಂದು ಕಾಡಿಂದ ಇನ್ನೊಂದು ಕಾಡಿಗೆ ಶಿಫ್ಟ್ ಮಾಡಲಿಕ್ಕೆ ಓಡಿಸ್ಲಿಕ್ಕೆ ಅಂತ ಕರ್ಕೊಂಡು ಬಂದು ಇರ್ಸ್ಕೊಂಡಿದ್ದಾರೆ ಈ ಜಾಗಕ್ಕೆ.
ಅರ್ಧ ಜಾಸ್ತಿ ಕೊಡಬೇಡ.
ಧೂಳ್ ಧೂಳು ಎರ್ಚ್ಕತ್ತಲ್ಲಿ ಎಲೆ ಎಲೆ ಏನೋ ಬಿತ್ತದು ಕಣ್ಣೊಳಿಕೆ. ನೋಡಿ, ಮಹೇಂದ್ರ ಆನೆನ ಈಗ ತಾನೇ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದು ನಿಲ್ಸಿದ್ದಾರೆ ಇಲ್ಲಿ. ಭೀಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ನಾನ ಮಾಡಿಸ್ಲಿಕ್ಕೆ. ನಡೀರಿ, ನಾವು ಅಲ್ಲಿ ಹೋಗೋಣ ಭೀಮನ್ ಸ್ನಾನ ಮಾಡ್ಸೋದಕ್ಕೆ. ಚಿಕ್ಕ ಮಕ್ಕಳು ಕ್ರೇಜ್ ನೋಡಿ, ಭೀಮಾ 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 ಅಂತ ಕಿರ್ಕ್ತಾವ್ರೆ. ಹಬ್ಬ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾನೆ. ಯಾರೇ ಕೂಗಿದ್ರು ರೆಸ್ಪಾನ್ಸ್ ಮಾಡೋ ಏಕೈಕ ಆನೆ ಅಂದರೆ ನಮ್ಮ ಭೀಮನೇ.
ಅಲ್ಲಲ್ಲ, thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ನೋಡಿ, ಇದೇ ಭೀಮನ್ಗೆ ಸ್ನಾನ ಮಾಡಿಸುವಂಥ ಜಾಗ. ರೋಡಲ್ಲೇ ಒಂದು ಸಂಪಿದೆ. ಇಲ್ಲೇ ಕರ್ಕೊಂಬಂದು ನೀರು ಗೀರು ಕುಡಿ ಹಂಗಿದ್ರೆ ನೀರು ಕುಡಿಸ್ಬಿಟ್ಟು ಸ್ನಾನ ಗೀನ ಮಾಡಿಸಿ ತಿರ್ಗಾ ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ. ಇನ್ನು ತಿರ್ಗಾ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವರು ಮಾಹಿತಿ ಕೊಟ್ಟ ಮೇಲೆ ಆನೆಗಳು ಕಾಡೊಳಗೆ ಹೋದು ಅಂದರೆ ತಿರ್ಗಾ ವಾಪಸ್ ಬರೋದು ರಾತ್ರಿ ಎಷ್ಟು ಗಂಟೆ ಆಗುತ್ತೆ ಅಂತ ಗ್ಯಾರಂಟಿನೇ ಇರಲ್ಲ. ಒಂದು ಸತಿ ಹನ್ನೊಂದು ಗಂಟೆ ಆಗ್ಬೋದು, ಹನ್ನೆರಡು ಗಂಟೆ ಆಗ್ಬೋದು, ಇಲ್ಲ ಎರಡು ಗಂಟೆ, ಮಧ್ಯರಾತ್ರಿ ಮೂರು ಗಂಟೆ ಗಂಟನೂ ಅಲ್ಲೇ ಇದ್ದು ಅದನ್ನು ಓಡಿಸಿ ತಿರ್ಗಾ ಆಮೇಲೆ ಕರ್ಕೊಂಡು ಬಂದು ಈ ಜಾಗಕ್ಕೆ ಬಿಡ್ತಾರೆ. ಇನ್ನು ಆನೆಗಳು ಆ ಕಾಡಿಂದ ಬಿಟ್ಟು ಹೋಗೋ ಗಂಟನೂ ಪ್ರತಿದಿನ ಕಾಡೊಳಗೆ ಹೋಗಿ ಅವನ್ನ ಓಡಿಸುವಂಥ ಕಾರ್ಯಕ್ರಮ ಇದ್ದೇ ಇರುತ್ತೆ. ಮಾವುತರುಗಳಿಗಂತೂ ಇದರಲ್ಲಂತೂ ಭಾರಿ ಕಷ್ಟ. ನೈಟೆಲ್ಲ ನಿದ್ದೆಗೆಡಬೇಕು. ಎಷ್ಟೇ ಕಷ್ಟ ಆದರೂ ನಮ್ಮ ಮಾವುತರುಗಳು ಕೂಡ ಛಲ ಬಿಡದೆ ಅವ್ರು ಕೊಟ್ಟಿರುವಂಥ ಕೆಲಸಗಳನ್ನ ಪೂರ್ತಿ ಮುಗಿಸೇನೆ ಬರೋದು. ಸುಮ್ಮನೆ ಆ ಥರ ಈ ಥರ ಅಂತ ಏನು ಮಾತಾಡೋಕೆ ಹೋಗಲ್ಲ. ಕೊಟ್ಟ ಕೊಟ್ಟಂಥ ಕೆಲಸವನ್ನು ಕ್ಲೀನಾಗಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ಕೊಂಡು ಬರ್ತಾರೆ. ಅದಕ್ಕೊಂದು ಖುಷಿ ಪಡಬೇಕು ನಾವು ನಮ್ಮ ಮಾವುತರುಗಳ ಬಗ್ಗೆ. ಯಾವುದೇ ಕಾಡಿಗೆ ಹೋದ್ರು, ಯಾವುದೇ ಊರಿಗೆ ಹೋದ್ರು ಭೀಮನ್ಗಿರೋ ಕ್ರೇಜ್ ಎಲ್ಲೂ ಇಲ್ಲ. ನೋಡಿ, ಮಕ್ಳುಗಳು ಕೂಡ ಕೂಗೋದಕ್ಕೆ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನಮ್ಮ ಭೀಮಾ. ಇವನ್ಗಿರೋ ಫ್ಯಾನ್ಸ್ ಯಾರಿಗೂ ಇಲ್ಲ ಅನ್ಸುತ್ತೆ. ಈ ಈ ದಸರಾದಲ್ಲಂತೂ ಕೇಳಂಗೇ ಇಲ್ಲ, ಇನ್ನೂ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಇವನಿಗಂತೂ ಫ್ಯಾನ್ಸು. ಎಲ್ಲೋದ್ರು ಭೀಮಾ ಬಂದವನೇ ಅಂದರೆ ಸಾಕು, ಜನ ಅಲ್ಲಿರ್ತಾರೆ. ಯಾರಿಗ ಅಭಿಮಾನಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಭೀಮನಿಗಂತೂ ಎಲ್ಲೋದ್ರೂ ಅಭಿಮಾನಿ ಇದ್ದೇ ಇರ್ತಾರೆ. ಸ್ನಾನ ಮುಗಿಸ್ಕೊಂಡು ಬರ್ತಾ ಇದ್ದಾನೆ. ಬಟ್ ಜನಸಂಖ್ಯೆ ನೋಡ್ಬೋದು, ಯಾವ ಊರಿಗೆ ಹೋದ್ರೂ ಭೀಮನ್ ಫ್ಯಾನ್ಸ್ ಮಾತ್ರ ಕಮ್ಮಿ ಇಲ್ಲ. ಭೀಮ ಮತ್ತು ಮಹೇಂದ್ರ ಕಾಡಿಗೆ ತೆರಳುವಂಥ ಸಮಯ ಆಯಿತು. ಇನ್ನು ನಾವು ಡಿಸ್ಟರ್ಬ್ ಮಾಡೋದು ಬೇಡ, ಅವ್ರ ಕೆಲಸ ಅವು ಮಾಡಲಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಮತ್ತು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ, ಬಾಯ್.